ನಿರ್ಮಾಣ ಇಪ್ಪತ್ನಾಲ್ಕು ಇಪ್ಪತ್ತು ಇಪ್ಪತ್ನಾಲ್ಕರದ ಆವೃತ್ತಿಯಲ್ಲಿ ನಾವು ಅಂತಾರಾಷ್ಟ್ರೀಯ ಮಾಹಿತಿಯನ್ನು ನೀಡುವಂಥ ಒಂದು ಕಾನ್ಫರೆನ್ಸನ್ನು ನಡೆಸ್ತಾ ಇದ್ದೇವೆ. ಇದು ನಮ್ಮ ಮೂಲಭೂತವಾದ ಸಂಸ್ಥೆಯಾದ ಇನ್ಸ್ಟ್ರಕ್ಟ್ನ ಆದ ಒಂದು ಇದರಲ್ಲಿ ನಡೆಸುವಂಥ ಫಂಕ್ಷನ್ ಆಗಿದೆ. ಇನ್ಸ್ಟ್ರಕ್ಟ್ನ ಪ್ರತಿ ಎರಡು ವರ್ಷಕ್ಕೊಮ್ಮೆ ನಡೆಯುವಂಥ ಈ ಕಾನ್ಫರೆನ್ಸ್ ಏನಿದೆ ಅದೇ ನಿರ್ಮಾಣ ಅಂತ ಹೇಳ್ತೀವಿ. ಈ ವರ್ಷದ ಕಾನ್ಫರೆನ್ಸ್ನ ಥೀಮ್ ಆಗಿ smart and sustainable constructions for with futuristic technologies ಅಂತ ಇದೆ. ಇದು ಹನ್ನೆರಡು ಮತ್ತು ಹದಿಮೂರನೇ ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಕೋಣನಕುಂಟೆ ಕ್ರಾಸ್ನಲ್ಲಿರುವಂತಹ Kanakapura Road ನ ಅಲ್ಲಿರುವಂತಹ Prestige Harikode Centre for Performing ಆರ್ಟ್ಸಲ್ಲಿ ನಡೆಯುತ್ತಿದೆ. ಈ ಕಾನ್ಫರೆನ್ಸ್ನ ಮುಖ್ಯ ಉದ್ದೇಶ ಏನಂದರೆ ಡಿಜಿಟೈಸೇಷನ್ ಹೇಗೆ ಮಾಡ್ಬೋದು ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿಯಲ್ಲಿ ಅನ್ನೋದ್ರ ಬಗ್ಗೆ. ಕಾನ್ಫರೆನ್ಸ್ನ ಚೇರ್ಮನ್ ಆಗಿ ಡಾಕ್ಟರ್ ಪಾರ್ಥಸಾರಥಿ ಇದ್ದಾರೆ. ನಾನು ರವೀಂದ್ರನಾಥ್ ಅಂತ ಕಾನ್ಫರೆನ್ಸ್ನ ಸೆಕ್ರೆಟರಿ ಜನರಲ್ ಆಗಿದ್ದೇನೆ. ಹೇಳಿ ಸರ್.
ಯಾ ಈ ಕಾನ್ಫರೆನ್ಸ್ ಬಂದು ಫ್ಯೂಚರಿಸ್ಟಿಕ್ ಟೆಕ್ನಾಲಜಿ ಅಂದರೆ ಏನಪ್ಪ? I O T, BIM, internet of things, three D printing, structural health monitoring. So ಈ ಕಾನ್ಸೆಪ್ಟ್ಸ್ನ, ಈ ಫ್ಯೂಚರಿಸ್ಟಿಕ್ ಟೆಕ್ನಾಲಜಿಯನ್ನು ಅನೇಕ ಎಕ್ಸ್ಪರ್ಟ್ಸ್ ಬಂದು ಅವ್ರ ಎಕ್ಸ್ಪೀರಿಯನ್ಸಸ್ ಮತ್ತು ಕೇಸ್ ಸ್ಟಡೀಸ್ನ ಶೇರ್ ಮಾಡ್ಕೊಳ್ತಾರೆ. ಇಲ್ಲಿ ಬರ್ತಾ ಅಟೆಂಡೀಸು ನಮ್ಮ ಗೌರ್ಮೆಂಟ್ ಸೆಕ್ಟರಿಂದ ಬರ್ತಾರೆ, ರಿಸರ್ಚ್ ಆರ್ಗನೈಸೇಷನ್ ಬರ್ತಾರೆ, ಇಂಡಸ್ಟ್ರಿಯಿಂದ ಬರ್ತಾರೆ, ಕಾಂಟ್ರಾಕ್ಟರ್ ಸೈಡ್, ಕನ್ಸಲ್ಟೆಂಟ್ ಸೈಡು ಮತ್ತು ಅಕಾಡೆಮಿಕ್ಸು ಅಲ್ಲಿಂದನೂ ಬರ್ತಾರೆ. ಸುಮಾರು ಒಂದು ಆರುನೂರಿಂದ ಏಳ್ನೂರು ಜನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಈ ಕಾನ್ಫರೆನ್ಸ್ ಬಂದು ಈ ಫ್ಯೂಚರಿಸ್ಟಿಕ್ ಟೆಕ್ನಾಲಜಿ ನಮ್ಮ ಸಿವಿಲ್ ಇಂಜಿನಿಯರಿಂಗ್ ಪ್ರಾಜೆಕ್ಟ್ಸ್ಗೆ ಅಳವಡಿಸ್ಕೊಂಡ್ರೆ ನಾವು ಕಾಸ್ಟ್ ಸೇವ್ ಮಾಡ್ಬೋದು, ಸೇಫ್ಟಿನ ಎನ್ಹ್ಯಾನ್ಸ್ ಮಾಡ್ಬೋದು ಮತ್ತು ಟೈಮ್ ಆಲ್ಸೋ ನಾವು ಕಂಟ್ರೋಲಲ್ಲಿ ಇಟ್ಕೋಬೋದು. ಕೊನೆಗೆ ಇದೆಲ್ಲ ಮಾಡಿದ್ರೆ ನಾವು we can contribute to sustainability. So that is the main objective of this conference. So I appeal to the civil engineering fraternity to come in large numbers, attend this conference and gain the insight from the conference and make this conference a success. ಈ ಚೀಫ್ ಗೆಸ್ಟ್ ಬಂದ್ಬಿಟ್ಟು ನಮ್ಮ ಪ್ರೊಫೆಸರ್ ಟಿ ಜಿ ಸೀತಾರಾಮ್ ಅವರು. ಅವರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಲ್ಲಿ ಅವರು ಪ್ರೊಫೆಸರ್ ಆಗಿದ್ದರು. ಈಗ ಅವರು All India Council of Technical Education A I C ಟಿಯ chairman ಆಗಿದ್ದಾರೆ. ನಮ್ಮೆಲ್ಲರಿಗೂ ಭಾಳ ಹೆಮ್ಮೆ. ಅವರು Bengaluru ಇಂದ ಅಲ್ಲಿಗೆ ಹೋಗಿ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಅವರು ಚೇರ್ಮನ್ ಆಗಿದ್ದಾರೆ. ಅವರೇ ಖುದ್ದಾಗಿ ಬಂದು ಈ ಈ ಕಾನ್ಫರೆನ್ಸ್ನ ಇನಾಗ್ರೇಟ್ ಮಾಡಿ ಚೀಫ್ ಗೆಸ್ಟ್ ಆಗಿ ಬರ್ತಾ ಇದ್ದಾರೆ ಮತ್ತು ಅವರೊಂದು ಕೀನೋಟ್ ಕೂಡ ಇಲ್ಲಿ ಅವರು ಪ್ರೆಸೆಂಟ್ ಮಾಡ್ತಾ ಇದ್ದಾರೆ.
ಇನ್ಸ್ಟ್ರಕ್ಟ್ ಅಂತ ಏನು ಸಂಸ್ಥೆ ಇದೆಯಲ್ಲ, ಇದು Institute for Construction Trade Related Research and Management ಅಂತ. ಇದರಲ್ಲಿ ನಮ್ಮ ಕಟ್ಟಡದ ಮಾಹಿತಿಗೆ ಬರುವಂತಹ ಎಲ್ಲ ಕೆಲಸಗಾರರಿಗೆ ತಂತ್ರಜ್ಞಾನವನ್ನು ಅವರಿಗೆ ನೀಡುವಂತಹ ಸಂಸ್ಥೆ ಆಗಿರ್ತದೆ. ಕಳೆದ ಮೂವತ್ತೈದು ವರ್ಷಗಳಿಂದ ಇದು ನಡ್ಕೊಂಡು ಬಂದಿದೆ. ಇದು ಯಾವುದೇ ಪ್ರಾಫಿಟಬಲ್ ಆರ್ಗನೈಸೇಷನ್ ಅಲ್ಲ, ಇದು ಎಲ್ಲ not for profit organisation. ಇದು ಸುಮಾರು ಒಂದು ಮೂವತ್ತು ಸಾವಿರ ಟ್ರೈನಿಂಗ್ಗಳು ಇಂಜಿನಿಯರ್ಗಳಿಗೆ ಮಾತ್ರ ಅಲ್ಲ, ಕೆಳಮಟ್ಟದ ಕಾರ್ಯಗಾರಿ ಅವರಿಗೂ ಸಹ ಈ ಕಾಮಗಾರಿಗಳಿಗೂ ಸಹ ಈ ಟ್ರೈನಿಂಗನ್ನು ನೀಡಲಾಗ್ತದೆ. ಹಾಗಾಗಿ ಕಟ್ಟಡದ ಕಾಮಗಾರಿಗಳ ಒಂದು ಲೆವೆಲ್ ಏನಿದೆ ಅದನ್ನು ರೈಸ್ ಮಾಡಬೇಕು ಅಥವಾ ಉತ್ತೇಜನಗೊಳಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದೇವೆ. ಈ ಇನ್ಸ್ಟ್ರಕ್ಟಲ್ಲಿ ಪ್ರತಿ ತಿಂಗಳು ಸುಮಾರು ಬೇರೆ ಬೇರೆ ವಿಷಯಗಳಲ್ಲಿ ಈ ಪ್ರೋಗ್ರಾಮ್ ನಡೀತದೆ. ಅದಕ್ಕೆ ಗೌರ್ಮೆಂಟಿಂದಾಗಲಿ ಪ್ರೈವೇಟ್ ಸೆಕ್ಟರಿಂದಾಗಲಿ ಸುಮಾರು ಜನಗಳು ಬಂದು ಟ್ರೈನಿಂಗ್ ತೊಗೊಂಡು ಹೋಗ್ತಾ ಇರ್ತಾರೆ. ಟ್ರೈನಿಂಗ್ ಅದು ತಿಂಗಳಿಗೊಮ್ಮೆ ಎರಡು ದಿವಸದ ಟ್ರೈನಿಂಗ್ ಇರ್ತದೆ, ಕೆಲವೊಮ್ಮೆ ಮೂರು ದಿವಸ ಇರ್ತದೆ, ಡಿಪೆಂಡಿಂಗ್ ಆನ್ the topic. ಯಾವ ಟಾಪಿಕಲ್ಲಿ ಮಾಡ್ತೀವಿ ಅದ್ರ ಬಗ್ಗೆ ಬೇರೆ ಬೇರೆ ಟ್ರೈನಿಂಗ್ಗಳಿರ್ತದೆ ನಮ್ಮಲ್ಲಿ. ಎಲ್ಲದಕ್ಕೂ ಮೂಲಭೂತವಾಗಿ ಬೇಕಾಗಿರುವಂಥದ್ದು ಪ್ರಾಪರ್ ಪ್ಲ್ಯಾನಿಂಗ್. ಆ ಪ್ರಾಪರ್ ಪ್ಲ್ಯಾನಿಂಗನ್ನು ಸರಿಯಾದ ರೀತಿಯಲ್ಲಿರುವಂಥವ್ರನ್ನ ಉಪಯೋಗಿಸ್ಕೊಳ್ಬೇಕು ಅಂತಲೇ ನಮ್ಮ ಉದ್ದೇಶ. ಅದನ್ನು ಮಾಡಿದ ಮೇಲೆ ಸರಿಯಾದ ಎಕ್ಸಿಕ್ಯೂಟ್ ಆಗಬೇಕು. ನಮ್ಮಲ್ಲಿ ಏನಾಗ್ತಾ ಇದೆ ಅಂದರೆ ಸಿವಿಲ್ ಇಂಜಿನಿಯರ್ನ ಸಿವಿಲ್ ಇಂಜಿನಿಯರ್ಸ್ ಬಿಟ್ಟುಬಿಟ್ಟು ಬೇರೆ ಎಲ್ಲರನ್ನು ಮಾಡ್ತಾ ಇದ್ದಾರೆ. ಆ ಲೆಕ್ಕದಲ್ಲಿ ನಮ್ಮ ಸರ್ಕಾರ, ಗೌರ್ ಕರ್ನಾಟಕ ಸರ್ಕಾರ ಈಗ ಒಂದು ವಿಧೇಯಕವನ್ನು ತಂದಿದೆ. Karnataka Professional Civil Engineers Act ಅಂತಲೇ ತಂದಿದ್ದಾರೆ. ಅದರ ಪ್ರಕಾರವಾಗಿ ಸಿವಿಲ್ ಇಂಜಿನಿಯರಿಂಗ್ ಕಾರ್ಯಕ್ರಮಗಳನ್ನು ಸಿವಿಲ್ ಇಂಜಿನಿಯರೇ ಮಾಡಬೇಕು ಅಂತ. ಈಗ ಡಾಕ್ಟರ್ಸ್ ಪ್ರೊಫೆಷನಲ್ಲಿ ಡಾಕ್ಟರ್ಗಳು ಬಿಟ್ಟು ಬೇರೆ ಯಾರೋ ಅದನ್ನು ಪ್ರಾಕ್ಟೀಸ್ ಮಾಡುವ ಹಾಗಿಲ್ಲ. ಹಾಗೆ ಲಾಯರ್ಸ್ಗಳಾಗಲಿ ಹಾಗೆ ಬಂದಿದೆ. ಹಾಗಾಗಿ ಈ ಕರ್ನಾಟಕದಲ್ಲಿ ಇದನ್ನು ನಮ್ಮ ಘನ ಸರ್ಕಾರ ತಗೊಂಡು ಬಂದ ನಂತರ ನಾವು ಇದರ ಬೆಳವಣಿಗೆಯನ್ನು ಮುಂದೆ ನೋಡಲಿದ್ದೇವೆ. ಹಾಗಾಗಿ ಆ ಒಂದು ಅಕೌಂಟೆಬಿಲಿಟಿ ಬರ್ತದೆ. ಏನೋ ಸಿವಿಲ್ ಇಂಜಿನಿಯರ್ಸ್ಗಳು ಮಾಡಿದರೆ, ಮಾಡಲಿಲ್ಲ ಅಂತ ಹೇಳಿದ್ರೆ ಅವರಿಗೆ ತಪ್ಪು ಯಾರು ಮಾಡಿರ್ತಾರೋ ಅವ್ರನ್ನ ಹಿಡಿದು ಅವರಿಗೆ ಬೇಕಾಗುವಂತಹ ಒಂದು ಏನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಬೇಕೋ ಅದನ್ನು ಮಾಡ್ಲಿಕ್ಕೆ ಆಗ್ತದೆ. ಸೊ ಹಾಗಾಗಿ ಎಲ್ಲ ಕೆಲಸಗಳಿಗೂ ಒಂದು ಪ್ರಾಪರ್ ರೀತಿಯಲ್ಲಿ ಮಾಡುವಂಥ ಉದ್ದೇಶ ಇದ್ರೇನೆ ಆಗುವಂಥದ್ದು. ಅದನ್ನು ಎಲ್ಲೇ ಒಂದು ಮಟ್ಟದಲ್ಲಿ ಕೆಳಮಟ್ಟದಲ್ಲಿ ಅದು ಹೋಯ್ತು ಅಂತ ಹೇಳಿದ್ರೆ ನಿಮಗೆ ಈ ಎಲ್ಲ ಬೇರೆ ಬೇರೆ ಥರಗಳು ಹೊರಟೋಗ್ತದೆ.
ಎನಿ ಸಕ್ಸಸ್ ಆಫ್ ಎನಿ ಪ್ರಾಜೆಕ್ಟಲ್ಲಿ ಪೀಪಲ್, ಪ್ರಾಸೆಸ್, ಟೆಕ್ನಾಲಜಿ. ಈಗ ಟೆಕ್ನಾಲಜಿ ಕೊಡ್ತೀವಿ, ಪ್ರಾಸೆಸ್ ಎಲ್ಲ ಇರುತ್ತೆ, ಬಟ್ ಅದಕ್ಕೆ ಸರಿಯಾದ ಜನ ಹಾಕಿರ್ಬೇಕು ಅದಕ್ಕೆ. ಈಗ ಜನ ಅಲ್ಲಿ ಏನಾಗುತ್ತೆ, ಈ ಕಾಲೇಜಸ್ಸಲ್ಲಿ ಸಲ ಮೆನಿ ಮೆನಿ ಟೆಕ್ನಾಲಜೀಸ್ ಎಲ್ಲ ಅದರಲ್ಲಿ ಹೇಳ್ಕೊಟ್ಟಿರೋದಿಲ್ಲ. ಅದು ನಾವು ಸ್ವಲ್ಪ ಹಣ ಇರುತ್ತೆ, ನಾವು ಸಾಫ್ಟ್ವೇರ್ ಆದಿ ಟೆಕ್ನಾಲಜಿ ಪರ್ಚೇಸ್ ಮಾಡ್ಕೊಂಡಿರ್ತೀವಿ. ಅದ್ರ ಬಗ್ಗೆ ಟ್ರೈನಿಂಗ್ ಕೊಡಬೇಕು, ಅವ್ರನ್ನ ಸ್ಕಿಲ್ ಡೆವಲಪ್ಮೆಂಟ್ ಮಾಡಬೇಕು. ಅದು one of the main objective of Instruct is to impart knowledge, develop the skill and talent pool in the country. So ಈ ಎವ್ರಿ ಪ್ರಾಜೆಕ್ಟ್ ಈ ಥರ ಟ್ರೈನ್ಡ್ ರಿಸೋರ್ಸಸ್ ಇತ್ತು ಅಂದರೆ ಆ ಪ್ರಾಜೆಕ್ಟ್ ಅವ್ರು ಏನು ಮಾಡ್ತಾ ಇದ್ದಾರೆ ಅವ್ರಿಗೆ ಕರೆಕ್ಟಾಗಿ ಮಾಡ್ತಾರೆ. ಅದನ್ನು ಅವ್ರು ಏನೇನು ಮಾಡಬೇಕು ಕರೆಕ್ಟಾಗಿ ಮಾಡಿದ್ರೆ ಎಲ್ಲ ಸ್ಟೇಜಸ್ಸಲ್ಲೂ ನಮ್ಗೆ ಈ ಥರ ಪ್ರಾಬ್ಲಮ್ ಯಾವುದೂ ಬರೋದಿಲ್ಲ ಅದರಲ್ಲಿ. ಸೊ ಅದು ನಮ್ಮ ಈ ಕಾನ್ಫರೆನ್ಸ್ ಮುಖಾಂತರ ನಮ್ಮ ಇನ್ಸ್ಟ್ರಕ್ಟ್ ಅಬ್ಜೆಕ್ಟಿವ್ ಮೇಯ್ನ್ ಆಗಿರೋದು ಅದೇ.